ಮನೆ ಬಾಡಿಗೆ ಕೊಡ್ಲಿಲ್ಲ ನೀನು ನೀ ಸಾಕು
ಸಂತೆ ಅಂತಿಲ್ಲ, ಬೀದಿ ಅಂತಿಲ್ಲ, ಜಾತ್ರೆ ಅಂತಿಲ್ಲ, ಎಲ್ಲೋಡು ಬಾಡಿಗೆ ಬಾಡಿಗೆ ಸಾಯ್ತಾ ಇದೀನಿ.
ಹಾ
ಬಾಡಿಗೆ ಎಷ್ಟಿತ್ತು ಹೇಳ, ಇವತ್ತೇ ಬಿಸಾಡ್ತೆ ಈಗ.
ಕೊಡ ಬಾಡಿಗೆ
ಅದು ಗಂಡು ಮಗ ಅಂದ್ರೆ
ನಮಗೂ ಸಾಕಾಯ್ತು ಕೇಳಿ, ಎಂತ ಕೇಳ್ತಿಲ್ಲ.
ಕೇಳಿ ಕೇಳಿ. ಹದಿನೈದು ಸಾವಿರ ಹಾ ತೊಂಬತ್ತಾರು.
ಹದಿನೈದು ಸಾವಿರ ನಿಂದೆ ಎಷ್ಟು ಹೇಳ? ತೊಂಬತ್ತರ ಒಟ್ಟಿಗೆ ಹೇಳ. ಏಕ ತಿಮ್ಮ ಇವ ಬಾಡಿಗೆ ಹೋದನಲ್ಲ.
ಏ ಮುನ್ಕ ನಿಂಗೆ ಹೇಳ್ತಾ ತೊಂಬತ್ತಾರು ತಡಿಯ ತೊಂಬತ್ತಾರು ತಡಿಯ ನಂದು ಹತ್ತೈದು ತೊಂಬತ್ತಾರು ತಕೊಂಡಿದ್ದ ಕೈಲ ಒಂದ ಒಂದಕ್ಕೆ ಒಂದು ಮೊಣ ಒಂದು ಹನ್ನೊಂದು ಮೊಣಸಂಗ್ಲು ಒಂದು ಹನ್ನೊಂದು ಮೊಣಸಂಗ್ಲು.
ತೊಂಬತ್ತಾರು. ತೊಂಬತ್ತಾರು ನಿಂದೆ ಚಲ ಎಸಲ್ ಆ ಒಂದ್ ಲಕ್ಷ ಹನ್ನೊಂದು ಸಾವಿರ ದೊಡ್ಡ ಸಂಖ್ಯೆ ಅದ.
ಹಾ ಕೊಡ ಕೊಡ ಕೊಡ.
ಈಗ ಬಿಸಾಡ್ತೆ ಸಂತೆ ಅವ್ರ ಇದೆ ಅದನ್ನ ಕೂಡ ಕೈರ. ನಮ್ಮಲ್ಲಿಗ ಹಣ ಇದ್ದವಂದ್ರೆ ಅವ ಒಬ್ಬನೇ
ಅಂದ್ರೆ ಅಷ್ಟು ಗಟ್ಟಿಯನ?
ಗಟ್ಟಿ ಅಲ್ದೆ ಅವ ಹೊಯ್ಗೆ ತೆಗೆದು ದೋಣಿ ಮಾಡುತ್ತೆ ಮಾಡದ್ ಮರ. ದಿವಸಕ್ಕೆ ರಾತ್ರಿ ಮೂರ್ ಗಾಡಿ ಕಳಿಸ್ತಾ,
ರಾಯನೇ
ಯಾವ ಪರವಾನಗಿ ಇಲ್ಲ.
ಎಂತದಿಲ್ಲ, ಎಲ್ಲಿ ಹ್ಯಾಂಗ್ ಕಳಿಸ್ತೇ ಮರೆ.
ಇಲ್ಲಪ್ಪ, ಹೋದ ಹಿಡ್ಕಂದ್ರೆ ಈಗ ಪರವಾಗಿಲ್ಲ ಸುಮ್ಮನೆ
ನಿಲ್ಲಲು ಬಲವಿರದಾದರೆ ಬೇಡುವ ಗೆಲ್ಲಿನ ಮುಡಿಗೋದೆ ಗೆಲ್ಲಿನ ಮುಡಿಗೋದೆ ಒಲ್ಲದ ಸತಿಯರ ವರಿಸುವ ಹುಚ್ಚನು ಬಲ್ಲನು ಬಿಡು ಜೋಗಿಯೇ.
ಛೀ!
ಏ
ಸ್ವತಂತ್ರವಾಗಿ ನಿಲ್ಲುವಂತ ಯೋಗ್ಯತೆ ಇಲ್ಲ.
ಹೌದಾ ಹೌದಾ?
ಊರುಗೋಲು ಬೇಕು. ಹೋಗಿ ಹೋಗಿ ನಿನ್ನ ಮೊಮ್ಮಗಳ ಸಮಾನಳಾಕಿ
ಅಲ್ಲ, ಮರಿ ಮಗಳು ನಿಮ್ಮಜ್ಜಿ.
ಯಾರು?
ಅಂತವಳನ್ನ ಪೀಡಿಸ್ತಾ ಇದ್ದ ಏನು ಉದ್ದೇಶ?
ಸಾಲನ್ನು ತತ್ತಿದು ಕುಣಿದುವೆ, ಸಾಲನ್ನು ತತ್ತಿದು ಕುಣಿಸುವೆ ಮಣಿಸುವೆ ಕೇಳುವ ನೀನೇನು? ಕೋಳಿಗೆಯುವುದಕ್ಕೆ ಕನಸುಗಳೆಲ್ಲವೂ ಬಾರಬಾರದು.
ಏ ಏ ಅಲ್ಲ ಅಲ್ವಾ, ತಲೆ ತಲೆ ಮಾಡಿ ಹಾಗೆ ಅದ ಕಪ್ಪ ಎಳಿತಾವ್ರೆ ಈಗ.
ಹೊಟ್ಟೆ ಆಯ್ತಾ?
ಅದು ಕಪ್ಪ ಗಟ್ಟಿಯಾರ ಹಾಗೆ ಅದು ಅಷ್ಟು ಬಾಯಿಗೆ ಹೊಯ್ಗೆ ಹಾಕಂಡ ತಲೆ ಮೇಲೆ ಗುದ್ದಿರ್ಸೆ ಹೇಳುದು.
ನಾಳೆ ಹಾಗೆ ಮಾಡಿ.
ಏ ಹುಡುಗ, ಬಹಳಷ್ಟು ಮಾತನಾಡ್ತಿದ್ದೀಯಾ.
ಏನ
ಈ ಹುಡುಗಿನ ಈ ರೀತಿ ಪೀಡಿಸುವುದಕ್ಕೂ ಕಾರಣ ಉಂಟು.
ಏನ್ ಕಾರಣ?
ಇವಳಪ್ಪ ನನ್ನ ಹತ್ರ ಸಾಲ ತಗೊಂಡವ.
ಆಹೋ, ಅಪ್ಪ ಸಾಲ ತಕೊಂಡ್ರೆ ಅಪ್ಪನಲ್ಲೇ ಕೇಳ್ಬೇಕು ಮಗನೇ, ಅವಳಿಗೆಲ್ಲ ಬೈಯುವುದು ಗೊತ್ತಾಯ್ತಲ್ಲ, ಕೇಳ್ಬೇಕಿತ್ತು.
ಹಾ ಹಾ ಹೋಗಿ ಅಪ್ಪನ ಹತ್ರನೇ ಕೇಳ್ತಿದ್ದೆ. ಏನ್ ಮಾಡುವ, ಅಪ್ಪ ಸತ್ತೋಗಿ ಸ್ವರ್ಗಕ್ಕೆ ಸೇರಿದ್ದಾನೆ.
ಹಾ, ಓ ಅದು ತಲೆ ಬಿಸಿ ಮುದುಕನಿಗೆ.
ಯಾಕೆ?
ಇವರ ಸಾಲ ಕೊಟ್ಟಿದ್ನ ಅಪ್ಪ ಹೊತ್ತೋದ್ನಲ್ಲ, ಇನ್ನು ಸಾಲ ಬರುದಿಲ್ಲ ಅಂತ.
ಹಾ ಹೌದು.
ಏನು ಹೆದರುದು ಬೇಡ, ಇನ್ನು ಹದಿನೈದರಿಂದ ಹದಿನಾರು ದಿವಸ ನಿನ್ ಸಾಲ ಸಿಗ್ತದೆ.
ಹಾ
ಹೇಗೋ ಹೇಗೆ?
ಅವನು ಸಿಗ್ತದೆ ನಿಂಗೆ. ನೀ ಸತ್ತೋಗ್ತೀಯಲ್ಲ ಮರೆಯ, ಅವನು ಸಿಗ್ತಾ ಲೆಕ್ಕಾಚಾರ ಮಾಡ್ಕೊಂಡಿಲ್ಲ.
ಓ ಹೋಗುವ ಹೋಗುವ. ಏ, ಅವಳಿಗೆ ಕೊಟ್ಟಿರುವಂತಹ ಸಾಲವನ್ನು ನೀನು ಕೊಡ್ತೀನಾ?
ಏನ ಸರಿ, ಹಣಕ್ಕಾಗಿ ಅವಳನ್ನು ಪೀಡಿಸ್ತಾ ಇದೆಯಲ್ಲ, ನಿನಗ್ ಬೇಕಾದ ಹಣ ಎಷ್ಟು ಬೇಕು?
ಹಾ ಹಾ ನಲವತ್ತೆಂಟು ಸಾವಿರ.
ಏ ಸಾಯಲ್ಲ ಇವ, ನಾವು ಬೊಬ್ಬೆ ಹಾಕಿ ನೋಡಿದ್ರೆ ಮರ ಐವತ್ತು ಸಾವಿರ ಮಾಡಿದೆ, ನಲ್ವತ್ತೆರಡು ಸಾವಿರ ಅಂತ ಅಷ್ಟೇ.
ಎಂತ ಇವತ್ತು ಆಗ್ಬೇಕಿತ್ತ ಹಾಗೆ
ಒಂದು ಹೇಳಿದ್ದು ಒಂದು ವ್ಯವಸ್ಥೆ ಅಂತ
ಏ ಬರೀ ನಲ್ವತ್ತೆಂಟಲ್ವೋ,
ಏನು ಮತ್ತೆ?
ಮತ್ತೆ
ನಲ್ವತ್ತೆಂಟಕ್ಕೆ ಬಡ್ಡಿ ಸೇರಿ ತೊಂಬತ್ತಾರು.
ನಲವತ್ತೆಂಟಕ್ಕೆ ಬಡ್ಡಿ ಸೇರಿ ತೊಂಬತ್ತಾರ.
ಹಾ,
ಏನು ಬಡ್ಡಿ ತಿಂದು ಸಾಯ್ತಿಲ್ಲ ಮಾರ್ರೆ ನೀವು.
ನನ್ನ ಕಡೆ ನೋಡಿದ್ರೆ ಇನ್ನು ಕಣ್ಣು ಬೀಳ್ತೇನೆ ಮಗನೇ.
ನೀ ಬಡ್ಡಿ ತಿಂತೀಯಾ?
ನೀ ಸಾಯಿನೇ ನಾನು.
ಏಯ್, ಒಂದು ವಾರದ ಒಳಗಾಗಿ
ಏನ
ಹಾ.
ನಿನಗೆ ಸೇರಬೇಕಾದಂತ ಹಣವನ್ನ ನಾನು ಮುಟ್ಟಿಸ್ತೇನೆ.
ಒಂದು ವಾರದಲ್ಲಿ ನೀನು ಕೊಡ್ತೀಯ?
ಹೌದು ಓ
ಯಾರು ಸಾಕ್ಷಿ ಇದ್ದಾರ?
ಏ ಯಾರು ಕೇಳಲಿಕ್ಕಿಲ್ಲ, ಅವನ ಬಗ್ಗೆ ಸಾಕ್ಷಿ ನಾನೇ ಇದ್ದೇನೆ.
ಹಾ,
ಮತ್ತೆ
ಎಂತದ ನೀ ಸಾಕ್ಷಿ ಆಯ್ತಾ?
ಹಾ.
ಕೇಳ್ತಿ ಮೌನ, ನನ್ನ ಮನೆ ಬಾಡಿಗೆ ಕೊಡ್ಲಿಲ್ಲ ನೀನು, ನೀ ಸಾಕ್ಷಿ ಹೇಳ.
ಸಂತೆ ಅಂತಿಲ್ಲ, ಬೀದಿ ಅಂತಿಲ್ಲ, ಜಾತ್ರೆ ಅಂತಿಲ್ಲ, ಎಲ್ಲೋಡು ಬಾಡಿಗೆ ಬಾಡಿಗೆ ಸಾಯ್ತೇ ನೀನು ಬಾಡಿಗೆ.
ಹಾ ಕೊಡ ಬಾಡಿಗೆ.
ಎಷ್ಟಿದ್ದ ಹೇಳ, ಇವತ್ತೇ ಬಿಸಾಡ್ತೆ ಈಗ.
ಅದು ಗಂಡು ಮಗ ಅಂದ್ರೆ
ನಮಗೂ ಸಾಕಾಯ್ತು ಹೇಳಿ, ಎಂತ ಕೇಳ್ತಿಲ್ಲ.
ಕೇಳಿ ಕೇಳಿ ಹದಿನೈದು ಸಾವಿರ.
ಹದಿನೈದು ಸಾವಿರ ನಿಂದೆ ಅಂತ ಹೇಳ, ತೊಂಬತ್ತರ ಒಟ್ಟಿಗೆ ಹೇಳ.
ಹಾ ತೊಂಬತ್ತಾರು.
ಏಕ ತಿಂಬ
ಏ ಮುಲ್ಕ
ತೊಂಬತ್ತಾರು ತೊಂಬತ್ತಾರು ನಿಂದೆ ಚಲ ಎಸಲ್.
ತೊಂಬತ್ತಾರು ಸರಿಯಾ? ತೊಂಬತ್ತಾರು ಸರಿಯಾ? ನಂದು ಹದಿನೈದು ತೊಂಬತ್ತಾರು ತಗೊಂಡಿದ್ದ ಕೈಲ ಒಂದ ಒಂದಕ್ಕೆ ಒಂದು ಮೊಣ ಒಂದು ಹನ್ನೊಂದು ಮೊಣಸಂಗ್ಲು, ಒಂದು ಹನ್ನೊಂದು ಮೊಣಸಂಗ್ಲು.
ಹಾ, ಒಂದ್ ಲಕ್ಷ ಹನ್ನೊಂದು ಸಾವಿರ ದೊಡ್ಡ ಸಂಖ್ಯೆ ಅದ.
ಹಾ ಕೊಡ ಕೊಡ ಕೊಡ.
ಈಗ ಬಿಸಾಡ್ತೆ ಸಂತೆ ಅದ. ಈಗ ಅದೊಂದು ಕೂಡ ಕೈಯಲ್ಲ
ಎಂತ ಊರ್ ಮೇಲೆ ಸಾಲ ತೀರಿಸ್ಲಿಕ್ಕೆ ಬಂದವ ನಾನು ಅಂತ ಮಾಡ್ಕೊಂಡ್ಯಾ? ಹೋಗಿ ಹೋಗಿ ಇಂಥವನಲ್ಲಿಯೂ ಸಾಲ ಮಾಡಿದ್ಯಾ
ಮಾರ. ನಮ್ಮಲ್ಲಿ ಈಗ ಹಣ ಇದ್ದವಂದ್ರೆ ಅವ ಒಬ್ಬನೇ
ಅಂದ್ರೆ ಅಷ್ಟು ಗಟ್ಟಿಯನ?
ಗಟ್ಟಿ ಅಲ್ದೆ ಅವ ಹೊಯ್ಗೆ ತೆಗೆದು ದೋಣಿ ಮಾಡುತ್ತೆ ಮಾಡುದ್ ಮರ. ದಿವಸಕ್ಕೆ ರಾತ್ರಿ ಮೂರ್ ಗಾಡಿ ಕಳಿಸ್ತಾ
ರಾಯನೇನ
ಯಾವ ಪರವಾನಗಿ ಇಲ್ಲ.
ಎಂತದಿಲ್ಲ, ಎಲ್ಲಿ ಹ್ಯಾಂಗ್ ಕಳಿಸ್ತೇನೆ ಮರೆ.
ಇಲ್ಲಪ್ಪ, ಹೋದ ಹಿಡ್ಕಂತ್ರಿಗೆ ಪರವಾಗಿಲ್ಲ ಸುಮ್ಮನೆ.
ಏ, ಯಾರ ಸಾಕ್ಷಿ ಅಗತ್ಯತೆ ಇಲ್ಲ, ನನ್ನ ಮಾತೇ ನಿಮಗೆ ಸಾಕ್ಷಿ. ಒಂದು ವಾರದೊಳಗಾಗಿ ಹಣವನ್ನು ನಾನು ಮುಟ್ಟಿಸ್ತೇನೆ.
ಹಾ
ಇಷ್ಟೊತ್ತಿಗೆ ಬಂದ್ಕೊಂಡು ನಾನೇ ಸಾಕ್ಷಿ, ನಂದೇ ಹಣವೇ ಸಾಕ್ಷಿ ಅಂತ ಹೇಳಿಕೆ.
ಅವಳಿಗೆ ಕೊಡು ಹಣ ಮಾತ್ರ, ಇವನನ್ನು ನಂಗೆ ಸಂಬಂಧ ಇಲ್ಲ ಮತ್ತೆ.
ಏ ಹಂಗ ಬೇಡ,
ನಾನು ಅದು ಹೇಳುದಿಲ್ಲ.
ಹಾ ಆಯ್ತಾ?
ನಿಂಗೆ ಕೊಡ್ತಾ
ದೊಡ್ಡ ಹಾಸ್ತಿಲ್ಲ, ಬಾಯಿ ಹಾರಿಸ್ತಿದ್ದೇನೆ ಈಗ ನಿಂಗೆ ಕೊಡ್ತಾ ಆಯ್ತಾ?
ನಿಂಗೆ ಕೊಡ್ತೇ ಮಾರಾಯ.
ಕೊಡ್ತಾ ಕೈ ಕೊಡಿತೆ ಮಗನೇ. ಆಯ್ತಾ? ಇಷ್ಟೊತ್ತಿಗೆ ಬಂದ್ಕೊಂಡು ಹಾಗೆ ಆಗತ್ತಲ್ಲ, ಇಷ್ಟು ಮಾತಾಡ್ಲಿಕ್ಕೆ ನೀ ಯಾವ ಯಾವ ನೀನು?
ಯಾರು
ಹಾಗೆ ಹೇಳಿದ್ರೆ ಈ ಮಹಾ ಜಗತ್ತಲ್ಲಿ ನಿಲ್ಲಿಕ್ಕೆ ಅವಕಾಶವೇ ಇಲ್ಲ.
ಅದೆಲ್ಲ ಬೇಡ, ಯಾವ
ಈ ನಾಡಿನ ಮಹಾರಾಜರ ತಮ್ಮ ಯುವರಾಜ.
ಓಹೋ, ನಾನ ಇವ್ರು ಮಾತಾಡೋಲ್ಲ ಲೆಕ್ಕಾಚಾರ ಹಾಕಿದ್ದೆ, ಇವ್ರು ಸಾಮಾನ್ಯದವರಲ್ಲ, ದೊಡ್ಡ ಜನ ಅಂತ.
ಹ್ಮ್ ಇವ ಇವನ್ ಇವನ್ ತಗೊಂಡೋಗಿ ನೀ ಮರುಭೂಮಿಯಲ್ಲಿ ಬಿಡ,
ಒಳ್ಳೆ ಗುಣ.
ಬಿಟ್ರೆ
ಅವ ಒಂದೂ ನೀರ್ ತೆಗಿತ.
ಮಗನೇ.
ಓಯ್, ಏನ್ ತೊಂದ್ರೆ ಇಲ್ಲ, ಅವಸರ ಇಲ್ಲ, ಒಂದು ವಾರ ಬೇಡ, ಇನ್ನು ಎರಡು ಎರಡು ತಡಿಯ ಹೇಳ್ತಾ ಹೇಳ್ತಾ
ಹ್ಮ್ ಆ ಮತ್ತೆ
ಎಂತದ ಹೇಳ್ತೀರ ಬೇಡವಾ?
ಎರಡು ತಿಂಗಳ ಬಿಟ್ಕೊಡಿ ಈಗ.
ಒಂದು ವಾರದಲ್ಲಿ ಬರ್ಲಿ, ಒಂದು ವಾರದಲ್ಲಿ ಬರ್ಲಾ?
ಬೇಡ ಬೇಡ, ಎರಡು ತಿಂಗಳು ಎರಡು
ಅವ ಒಂದು ವಾರದಲ್ಲಿ ಬರಲಿ ಅಂತ ಹೇಳೋದು, ನೀವು ಏಳು ತಿಂಗಳು ಬಿಟ್ಟು ಕೊಡಿ ಅಂತ ಹೇಳೋದು.
ಯಾಕೆ
ಏಳು ತಿಂಗಳೊಳಗೆ ಅವ ಸಾಯ್ತಂತ ಇವ್ರಿಗೆ ವಿಶ್ವಾಸ ಉಂಟು.
ನಿನ್ನ ಔದಾರ್ಯದ ಭಿಕ್ಷೆ ನನಗೆ ಬೇಡ.
ಅಡ್ಡಿಲ್ಲ ಅಡ್ಡಿಲ್ಲ.
ಹೇಳಿದ ಸಮಯಕ್ಕೆ ಹಣವನ್ನು ನಾನು ಮುಟ್ಟಿಸ್ತೇನೆ.
ಆಯ್ತು ಆಯ್ತು.
ಅದರ ಮಧ್ಯದಲ್ಲಿ ಎಲ್ಲಿಯಾದ್ರೂ ಇವಳ ಹತ್ತಿರಕ್ಕೆ ಹೋಗಿ ಹಣ ಹಣ ಅಂತ ಹೇಳಿದ್ರ ನಿಮ್ಮಿಬ್ಬರು ಹೆಣ ಬೀಳ್ತದೆ,
ಹಾ
ಏ ಮುದುಕ, ನಿನ್ನ ಹೆಣ ಬೀಳ್ತದೆ.
ನಿಂದು ಸೇರ್ಸಿ.
ಏ ಕಾಕೆ ನಿಂದು ಹೇಳ್ಬಿಟ್ಟು ಹೋಗ.
ನಂದು
ಹಾ
ಮಗ.
ಊಟ ಬರ್ತ.
ದೇವರಂತೆ ಒದಗಿ ಬಂದ ನನ್ನ ಮಾನವನ ರಕ್ಷಣೆ ಮಾಡಿದ್ದೀರಿ.
ಹ್ಮ್.
ನಿಮ್ಮ ಮನೆಯ ಊಳಿಗದ ಆಳಾಗಿ ನಿಮ್ಮ ಸಾಲ ನಾನು ತೀರಿಸ್ತೇನೆ.
ನಿನ್ನಿಂದ ಯಾವುದು ಪ್ರತಿಫಲವನ್ನು ಬಯಸಿ ನಾನು ರಕ್ಷಣೆ ಮಾಡಿದ್ದಲ್ಲ.
ಹಾ
ಈ ನಾಡಿನ ಯುವರಾಜನಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದು.
ಹ್ಮ್
ಸಮಯ ಸಂದರ್ಭ ಬಂದಾಗ ನೀನು ಗಳಿಸಿಟ್ಟಂತ ಹಣ ಉಂಟು ಅಂತಾದ್ರೆ ಕೊಡಬಹುದಂತೆ.
ಹಾ
ಅವ ಯಾವಾಗಲೂ ಹಾಗೆ ಕೊಟ್ಟದಲ್ಲಿ ಕೇಳುವ ಅಭ್ಯಾಸ ಇಲ್ಲ ಅವನಿಗೆ. ನಿನಗೆ ಕೊಡುವ ಮನಸ್ಸಿದ್ರೆ ಆದ್ರೆ ಕೊಡು ಅಷ್ಟೇ.
ಅಣ್ಣ, ಇನ್ನೊಬ್ಬರ ಸಾಲವನ್ನು ಇರಿಸಿಕೊಳ್ಳಬಾರದಣ್ಣ.
ಹಾ, ಯಾಕೆ?
ಬೆಂಕಿ ಇಲ್ಲದೆ ಸುಡುವುದು ಸಾಲ.
ಹೌದಾ?
ಹೌದು.
ಹಾಗಾದ್ರೆ ನನ್ನಲ್ಲಿ ಮುಟ್ಟಿ ಸಹಿತ ಅಡಿಲ್ಲ.
ಆಗಲಿ, ಬರ್ತೇನೆ.
ನಾವು ಮನೆ ಹೋಗುವ
ನೀನ್ ಸಂಕಮೂರದಲ್ಲೇ ಸ್ನಾನವನ?
ಪ್ರಯತ್ನ ಮಾಡ್ದೆ, ಅನ್ನ ಹಾಕಿದ್ರ.